ಹಲೋ, ನನಗೆ ಏನು ಮಾತಾಡೋದು ಅಂತ ಗೊತ್ತಿಲ್ಲ. ನೀವು ಕ್ವಶನ್ಸ್ ಕೇಳಬೇಕು. ಆ್ಯಂಡ್ ಪ್ಲೀಸ್ ನಾ ಏನು ಹೇಳ್ತೀನಿ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ಮೀಡಿಯಲ್ಲಿ ಏನೋ ಹೇಳಿದ್ರೆ ಏನೋ ಹಾಕ್ತಿದ್ದೀರಾ. ಸೊ I hope ಈ ಇಂಟರ್ವ್ಯೂ ಆದಮೇಲೆ ಕರೆಕ್ಟಾಗಿ ನನ್ನ ಬಗ್ಗೆ ಬರೀತೀರಾ ಅಂತ ಹೋಪ್ ಇಟ್ಕೋತೀನಿ.
ಇದು ಅರುಣ್ ಅವ್ರದ್ದು ಫಸ್ಟ್ ಮೀಡಿಯಾ ಇಂಟ್ರಾಕ್ಷನ್. ಸೊ <laughs> ಪಾಪ ಅವ್ರಿಗೆ doesn't know how to greet. Media has been very very supportive ever since I began my career. ನನ್ನ ಕರಿಯರ್ ಸ್ಟಾರ್ಟ್ ಮಾಡಿದ್ರಿಂದ ಎಲ್ಲರೂ ನನ್ನ ಗೆಳೆಯರೇ ಆ್ಯಕ್ಚುಲಿ. ಲಕ್ಷ್ಮೀಶ್ ಆಗಿರ್ಬೋದು, ಲೋಕಿ ಆಗಿರ್ಬೋದು, ನಮ್ಮ ರಾಹುಲ್ ಇದ್ದಾರೆ, ಮನು ಸರ್ ಇದ್ದಾರೆ. Thank you. ಇವತ್ತು ಒಂದು ಖುಷಿ ಏನಂದರೆ, ಫಸ್ಟ್ ಟೈಮ್ ನಾನು ನಂದೇನೋ ಒಂದು ಖುಷಿ ಸಮಾಚಾರ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ನೀವೆಲ್ಲರೂ ಬಂದಿರೋದು ಬಹಳ ಸಂತೋಷ. ಅರುಣ್ಗೆ ಏನಾದರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಅದೇ ಅವ್ರು ಹೇಳ್ತಾ ಇದ್ರು, ನಾನು ಎಲ್ಲರೂ ನನ್ನ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಪ್ರೊಡ್ಯೂಸರ್ ಅಂತ ಬರ್ದಿದ್ದಾರೆ ಅಂತ. ಬಟ್ then ಕೆಲವರು ನನ್ನ ರೆಸ್ಪಾಂಡ್ ಮಾಡಿದಾಗ ಹೇಳಿದ್ರು, ಪ್ರೆಸ್ ನೋಟಲ್ಲಿ ಹೆಂಗಿತ್ತು ಅದನ್ನೇ ಕ್ಯಾರಿ ಮಾಡಿದ್ದೀವಿ, ಕೆಲವರು ಇಂಗ್ಲೀಷ್ ಇಂಟರ್ವ್ಯೂಸ್ನ ಡೈರೆಕ್ಟ್ ಟ್ರಾನ್ಸ್ಲೇಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಇವತ್ತು ನಿಮ್ಗೆಲ್ಲರೂ ಎಲ್ಲ ರೀತಿ ಒಂದು ಕ್ಲಾರಿಟಿ ಸಿಗುತ್ತೆ ನಿಮ್ಮೆಲ್ಲ ಪ್ರಶ್ನೆಗೆ. ಅರುಣ್,
ಏನು ಬೇಜಾರು ಮಾಡ್ಕೋಬೇಡಿ. It's my first time facing a media like in front of so many people. ನಾನು engineer actually, so I am a geek, so I am not used to like meeting so many people. I mostly work alone. I am engineer.
Mic change ಮಾಡಮ್ಮ.
And ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.